ನಾನು ಯಾವಾಗಲೂ ಹೇಳ್ತಿರ್ತೀನಿ ನಮ್ ತವ್ರ ಮನೆ ಸದಸ್ಯರು ಅಂತ ಆಲ್ ಆಫ್ ಯುವರ್ ಮೈ ತವ್ರ ಮನೆ ಸದಸ್ಯರು ಅಂತ ಯಾಕಂದ್ರೆ ಆಫ್ಟರ್ ಸಮ್ ಟೈಮ್ ಟು ದಿ ಬಾರ್ ಅಂತ ವೇರ್ವರ್ ಇಟ್ ಈಸ್ ಪಾಸಿಬಲ್ ಸ್ಟ್ರೈವ್ ಹಾರ್ಡ್ ಸ್ಟ್ರೈವ್ ಹಾರ್ಡ್ ಟು ಪುಟ್ ಅನ್ ಎನ್ ಟು ದಿ ಲಿಸ್ ನಾಟ್ ಟು ದಿ ಕೇಸ್ केस मुगिये इलाील आपील आगते इन कॉर्ट लपील आगते इट्स आोईल वेर दो वेरवर इट इज पासिबल इट इज ड्यूटी दसोज एक्सप्ले मिस्टर आचार्यूटी दि इंपार्टेंट रेस्पाबिटी दटलोडी गाट हंड्रेड पर्सेंट कैस ನಾವು ಕೂತ್ಕೊಂಡು ಹಿಂಗಿದೆ ಹಿಂಗಿದೆ ಅಂತ ಹೇಳಿ ಲಿಟಿಗೇಷನ್ ಲಿಸ್ಟ್ಗೆ ಅವಾಗ ಏನಾಗುತ್ತೆ ಗೊತ್ತಾ ನೀವು ಕೇಸ್ ಗೆದ್ದು ಮಾಡಿಕೊಟ್ಟಿದ್ದು ಅವ್ರಿಗೆ ಅನುಕೂಲಕ್ಕಿಂತ ಕೇಸ್ನ ಸೆಟಲ್ ಮಾಡಿಕೊಡ್ತೀರಿ ನೋಡಿ ಆ ಅನುಕೂಲ ಬಹಳ ದೊಡ್ಡದಾದ ರಿಲೀಫ್ ಅವ್ರಿಗೆ ಬಹಳ ದೊಡ್ಡದಾದ ರಿಲೀಫ್ ಎಸ್ ಎಸ್ ನಿಮ್ಗೆ ಗೊತ್ತಿಲ್ಲದ ಹಾಗೆ ಮೇ ಬಿ ಇನ್ ಎ ಸೆಟಲ್ಮೆಂಟ್ ಐ ಶುಡ್ ನಾಟ್ ಸೇ ಒನ್ ಮೆ ನಾಟ್ ಗೆಟ್ ದಿ ರಿಕ್ವೈರ್ಡ್ ಅಮೌಂಟ್ ಆಫ್ ಫೀ ಅಟ್ಸೆಟ್ರಾ ನಡಿದ್ದೆ ಬಟ್ ಗುಡ್ ವಿಲ್ ದಟ್ ಅಡ್ವೊಕೇಟ್ ಗೆಟ್ಸ್ ಅಂಡ್ ದಟ್ ಬ್ಲೆಸಿಂಗ್ಸ್ ಫ್ರಮ್ ದಟ್ ಕ್ಲೈಂಟ್ ಗೋಸ್ ಎಲ್ಲ ಅಂಗಿಲ್ಲ ಅದು ಇಲ್ಲಿ ಅಕೌಂಟ್ ಅಲ್ಲ ಅದು ಅಲ್ಲಿ ಅಕೌಂಟ್ ಅಲ್ಲ ಅದಾಗೋದು ಸೊ ಆ ಅಕೌಂಟ್ ಅಲ್ಲಿ ಆಗೋ ಡೆಪಾಸಿಟ್ಸ್ ಇದೆಯಲ್ಲ That is the only thing that you can carry from here. It is like Western Union money transfer. You can't carry any amount of money you, you have earned here through the profession. You will have to leave and go. But uh, the blessings, the good wishes, that it gets directly deposited there. Therefore, you can carry. It's a conversion. Conversion of money to take it there. So, I don't know. आज फार आज पासिबल कॉर्ट मे प्रति रोस्टल नोडितीमार हद्द्र मैटर्स विशन टू से कंफर्टबली पुटू दिल्ली बेरे आगोदे जज्मे बरी बरिया पेड फॉर् दट मै जॉबू डिस कैस वेल टू डू दैट ऐ कॉन्टर्क मै रेस्पासीबिटी बहुश तमनपिबा तो इन यारीनियर् मोहन रंगमार गोति दी जड्टर्ड आज ए सवि जड् सीनियर डिवीजन ना सिव जड् सीनियर डिवीजन अच्छे टू मै मेमोरी इफ इजै दीटैर्ड अगे बेग प्रमोशन आती है प्रमोशन वाज आलोल आेम ग्रउंड ಅವರು ಜಜ್ಮೆಂಟ್ ಬರ್ದಿದ್ದೇ ನಾನು ನೋಡ್ಲಿಲ್ಲ ನಾನು ಸುಮಾರು ಒಂದೂವರೆ ವರ್ಷ ಎರಡು ವರ್ಷ ಅವರ ಕೋರ್ಟ್ ನೊಗಡೆಗೆ ಪ್ರಾಕ್ಟೀಸ್ ಮಾಡಿದ್ದೆ ಇನ್ ಎಸ್ ಸಿ ಎಚ್ ಎಸ್ ಸಿ ಎಚ್ ಸೆವೆಂಟೀನ್ ಒಂದ್ರಲ್ಲೂ ಅವ್ರು ಜಜ್ಮೆಂಟ್ ಬರೀತಿರ್ಲಿಲ್ಲ ಸ್ಮಾಲ್ ಕಾಸ್ ಸೂಟ್ಸು ಅವ್ರು ಕರೆಯೋದು ಏನೇ ದುಡ್ಡು ತಗೊಂಡಿದ್ದೆ ತಾನೆ ಇವ್ರು ಕೇಳೋ ತರದಲ್ಲಿ ಎಮೋಷನಲ್ ಆಗಿ ಅವನ್ ಇಲ್ಲ ಅನೇಕ ಇರಲಿಲ್ಲ ಮತ್ತೆ ಕೊಟ್ಬಿಡ್ಬೇಕು ಪಾಪ ಪಾಪ ಬಂದ್ಬಿಡತ್ತೆ ಮಕ್ಳ ಮರಿಯಲ್ಲಾ ಹಾಳಾಗೋಗ್ಬಿಡ್ತಾರೆ ಕೊಟ್ಬಿಡ್ಬೇಕು ಇಲ್ಲ ಸಾರ್ ನಾನು ಕೊಡ್ತೀನಿ ನನ್ ಸಿಕ್ಕಾಪಟ್ಟೆ ಬಡ್ಡಿ ಕೇಳ್ತಾನೆ ಏಯ್ ಬೊಡ್ಡಿಗೆ ತಗೊಟ್ಟಿದ್ಯಾ ದುಡ್ಡು ಅಂತ ಅವ್ನಿಗೆ ಇಟ್ಕೊಳತ್ಗೆ ಇನ್ನೇನ್ ಬಿಟ್ಟಿ ಕೊಡ್ತಾರೆ ಯಾರವ್ರು ಸ್ಮಾಲ್ ಕಾಸ್ ಸುಟ್ಟು ನೋಡ್ ಸುಟ್ಟು ಏನಕ್ಕೆ ಬರುತ್ತೆ ಬಡ್ಡಿಗೆ ಬಂದಿರುತ್ತೆ ಬೊಡ್ಡಿಗೆ ತಗೊಂಡಿದ್ಯಾ ಹೋಗ್ಬಾರ್ದು ಪಾಪ ಬುಡ್ಡಿ ದುಡ್ಡು ತಗೋಬಾರ್ದು ಪಾಪ ಅನ್ನೋದು ಅವ್ರ ಪಾಪ ಏನೋ ಮಾಡೋದು ಎಲ್ಲ ಆಗಿ ಕೊನೆಗೆ ನೋಡು ಎಷ್ಟ್ರೀ ದುಡ್ಡು ಐದು ಸಾವಿರ ರೂಪಾಯಿ ನೂರ್ನೂರು ರೂಪಾಯಿ ಥರ ಇನ್ಸ್ಟಾಲ್ಮೆಂಟ್ ಕೊಡಿಸ್ಬಿಡ್ತೀನಿ ಕಟ್ಬಿಡತ್ತ ಪ್ಲೇಟ್ ಗೆಲ್ಲೋಬೇಕು ನೂರು ನೂರು ರೂಪಾಯಿ ತಗೊಳ್ಳಿ ಇಲ್ಲ ಸ್ವಾಮಿ ಆಗಲ್ಲ ಅಂದ್ರೆ ಆಯ್ತು ನೂರೈವತ್ತು ರೂಪಾಯಿ ಕೊಡಿಸ್ಬೋಣ ಅಂತ ಈ ಗಾಟ್ ಸೆಟಲ್ ಮೆನಿ ಮ್ಯಾಟರ್ಸ್ ಮೆನಿ ಮ್ಯಾಟರ್ಸ್ ಈ ಗಾಟ್ ಸೆಟಲ್ಡ್ ಇನ್ ಇಸ್ಕೋಟ್ ಲೈದ್ ಅಜೆಂಡ್ ಮಾಡಿ ಏನೋ ಹೇಳಿ ಮಾಡಿ ಜಜ್ಮೆಂಟ್ ಬರೀತಿರ್ಲಿಲ್ಲ ಅವ್ರು ಜಜ್ಮೆಂಟೇ ಬರೀತಿರ್ಲಿಲ್ಲ ಬರ್ರೇ ಇದೆ ಪ್ರಮೋಷನ್ ಡಿಲೇಡ್ ಫ್ರಮ್ ಜೂನಿಯರ್ ಟು ಸೀನಿಯರ್ ಡಿವಿಷನ್ ಅಲ್ಟಿಮೇಟ್ಲಿ ಪೋರ್ ಮ್ಯಾನ್ ರಿಟೈರ್ಡ್ ಆಸ್ ಎಸ್ ಇದು ಸಿವಿಲ್ ಜೆಡ್ ಸೀನಿಯರ್ ಡಿವಿಶನ್ ಡಿಸ್ಟಿಕ್ ಜಡ್ ಪ್ರಮೋಷನ್ ಆಗಲಿಲ್ಲ ಹಂಗ ಆಗೋ ಬಿಡುತ್ತೋ ನನ್ನ ಸತಿ ಏನು ಮಾಡಕ್ ಬರಲ್ಲ ಬಟ್ ಐ ಯ ತುಂಬಾ ಕೂಡ ಎಲ್ಲ ಹೇಳಿ ಸಮಾಧಾನ ಹೇಳಿ ಇನ್ಸಿಡೆಂಟಲಿ ರೈಟ್ ತುಂಬಾ ಸತಿ ನಾವು ಮನುಸ್ಮೃತಿನ ವಿ ಕಂಡೆಮ್

ಆಸ್ಕಿಂಗ್ ದಿ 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 ಮ್ಯಾನ್ ಟು ಟು ಪೇ ಆನ್ ಮನಿ ಅಮೌಂಟ್ ಅಂತ ಆಮೇಲೆ ನಾರದ ಸ್ಮೃತಿ ಬರೋ ಅಷ್ಟೊತ್ತಿಗೆ ನಾರದ ಬರೀತಾನೆ ಒಂದು ತ್ರೀ ಹಂಡ್ರೆಡ್ ಇಯರ್ಸ್ ಡಿಫ್ರೆನ್ಸ್ ಬರುತ್ತೆ ಅಕಾರ್ಡಿಂಗ್ ಟು ದಿ ವೆಸ್ಟರ್ನರ್ಸ್ ಫ್ರಮ್ ಮನು ಅಂಡ್ ನಾರದ ನಾರದ ಬರೀತಾನೆ इन दि वेस्टर्न पार्ट आफ् दिस कंट्री द्ले मारवाड नो मारवाड बड्डी मारवाड इन दैर ए रुपी रुपी बी चार इंट्रेस्टेड प्राक्टिस नंजीत श्रीधर वर्स मईदर ನೌ ಯು ಸಿ ವಾಟ್ ಆಪನ್ಸ್ ಇನ್ ದಿ ಟೈಮ್ ದಿಸ್ ಥರ್ಡ್ ಸೆಂಚುರಿ ಕೇಮ್ ಇನ್ ಥರ್ಡ್ ಸೆಂಚುರಿ ಡ್ರಮ್ ಅಂತ ದಟ್ ಇಸ್ ದಿ ಕರೆನ್ಸಿ ನೇಮ್ ಕರೆನ್ಸಿ ನೇಮ್ ಈಸ್ ಡ್ರಮಂ ಈಗಿನ ಪಾಟ್ನ ಇದೆಯಲ್ಲ ಅದೇ ಪಾಟಲ್ಲಿ ಪುತ್ರ ಅಲ್ಲಿ ಅವನು ಟೂ ಪರ್ಸೆಂಟ್ ಒಪ್ಕೊಂಡ್ಬಿಟ್ರತ ನಾಗ್ಲೇನೇ ಇನ್ ಥರ್ಡ್ ಸೆಂಚುರಿ ಟೂ ಪರ್ಸೆಂಟ್ month that is 24% per annum was an accepted practice recorded so pataliputra 3rd century case the court records that some of uh, money was uh, kept uh, with the defendant father of the defendant the forefather of the defendant great grandfather of the defendant ಫಾರ್ ಎ ಇಂಟ್ರೆಸ್ಟ್ ಆಫ್ ಟು ಪರ್ಸೆಂಟ್ ಸೊ ಬ್ರಹ್ಮಂತ ಆವಾಗ ಅದನ್ನ ಕೊಟ್ಬಿಟ್ಟು ಅವರು ತಗೊಂಡಿರ್ತಾರಲ್ಲಿ ಆ ತರ